ನಮಸ್ತೆ ಬಂಧುಗಳೇ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಏನು ತೋರ್ಸೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಒಂದು ಮಾತ್ರೆ ಬಗ್ಗೆ ವಿವರಣೆ ಕೊಡೋಕ್ಕೆ ಬಂದಿದ್ದೀನಿ. ಏನು ಮಾತ್ರೆ ಅಂತ ಹೇಳಿದ್ರೆ, ಇದು ಬಂದು Glenmark Glenmark G Glenmark ಅಂತ ಮಾತ್ರೆ ಹೆಸರು. ಇದೇನಕ್ಕೆ ಅಂತ ಹೇಳಿದ್ರೆ, ಮೈಯಲ್ಲಿರುವಂಥ ತುರಿಕೆಗೆ ಮತ್ತು ಗ ಮೈ ಮೇಲೆಲ್ಲ ಗಾಯಗಳಾಗಿ ಮಾ ಪರ್ಚ್ಕೊ ಪರ್ಚ್ಕೊಂಡು ರಿಂಗ್ ರಿನ್ ಗಾರ್ಡ್ ಅಂತ ಹೇಳ್ತಾರೆ ಇದರ ಹೆಸರು, ಅದರ ಹೆಸರು. ಆ ಕಾಯಿಲೆಗೆ ಇರುವಂಥ ಟ್ಯಾಬ್ಲೆಟ್ ಅದು. ರಿಂಗ್ ಗಾರ್ಡ್ ಆಗಲ್ಲ, ಲಾಸ್ಟ್ ಲಾಸ್ಟಿಗೆ ಅದು ಮೈಯಲ್ಲೆಲ್ಲ ಹರಡ್ಕೊಬಿಡುತ್ತೆ. ಅದು ನಾವು ಎಲ್ಲೆಲ್ಲಿ ಮುಟ್ಕೊತೀವೋ ಅಲ್ಲೆಲ್ಲ ಹರಡುತ್ತೆ. ಆದಷ್ಟು ಕ್ರೀಮನ್ನು ಹಾಕೋದನ್ನ ಬಿಡಿ. ಕ್ರೀಮ್ ಹಾಕಿದ್ರೆ ಪ್ರಯೋಜನ ಇಲ್ಲ. ನೀವೆಷ್ಟು ಕ್ರೀಮ್ ಹಾಕ್ತೀರೋ ಅಷ್ಟು ಅದು ಹರಡುತ್ತೆ ಮೈಯಲ್ಲೆಲ್ಲ. ದಯವಿಟ್ಟು ಯಾರು ಈ ಪ್ರಾಬ್ಲಮ್ ಇರೋರು ಕ್ರೀಮ್ ಹಾಕಬೇಡಿ. ಕ್ರೀಮ್ ಎಷ್ಟು ಹಾಕ್ತೀರ ನೀವು, ಎಲ್ಲೆಲ್ಲ ಕ್ರೀಮ್ ಉಜ್ಕೋತೀರ ಅಲ್ಲಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಅದು ವಾಸಿಯಾಗೋ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ವಾಸಿಯಾಗುತ್ತೆ. ಯಾಕಂದ್ರೆ ನಾನು ತಿಂದಿರೋದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ಗೊತ್ತಾಗ್ತಾ ಇರಲಿಲ್ಲ. ನಾನು ಕೂಡ ಇದನ್ನು ಈ ಥರ ಪ್ರಾಬ್ಲಮ್ ಆಗಿ ಒಂದು ಲಕ್ಷದಷ್ಟು ಹಣ ಖರ್ಚು ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಸುತ್ತಿದ್ದೀನಿ, ಎಲ್ಲೂ ವಾಸಿಯಾಗಿಲ್ಲ. ಆಮೇಲೆ ಲಾಸ್ಟಲ್ಲಿ ಡಾಕ್ಟ್ರು ಕೊಟ್ಟಿರೋಂಥ ಈ ಟ್ಯಾಬ್ಲೆಟಿಂದ ಗುಣ ಆಗಿದೆ. ನೀವು ಕೂಡ ಈ ಟ್ಯಾಬ್ಲೆಟ್ ತಗೊಂಡು ವಾಸಿ ಮಾಡ್ಕೊಳ್ಳಿ ಅಂತ ನಾನು ಹಾಕಿದ್ದೀನಿ. ಯಾರಿಗಾದರೂ ಇದ್ದರೆ ತಗೊಳ್ಳಿ, ಮತ್ತು ನಿಮ್ಮ ಯಾರಿಗಾದ್ರೂ ಅಕ್ಕಪಕ್ಕದಲ್ಲಿ ಇದ್ದವರು ಕೂಡ ಇದನ್ನು ತಿಳಿಸಿ, ಪಾಪ ತಗೊಳ್ಳಿ. ಅದು ಇದು ನೂರಕ್ಕೆ ನೂರು ವಾಸಿ ಆಗುತ್ತೆ ಈ ತ ಮಾತ್ರೆಯಿಂದ. ಇದರ ಇದು ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ. ಇದರ ಬೆಲೆ ಬಂದು ಏಳ್ನೂರ ಐವತ್ತು. ಮತ್ತು ತಗೊಳ್ಳುವಾಗ ನೀವು ಇದೇ ಟ್ಯಾಬ್ಲೆಟೇ ತಗೋಬೇಕು. ಇದರ ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿ ಕೊಡ್ತೀನಿ ಅಂತ ಹೇಳಿದ್ರೆ ದಯಮಾಡಿ ನೀವು ತಗೋಬೇಡಿ. ಯಾಕಂದರೆ ಅದು ವಾಸಿ ಆಗೋ ಚಾನ್ಸ್ ಇರಲ್ಲ. ಇದೇ ಟ್ಯಾಬ್ಲೆಟೇ ಬೇಕು ಅಂತ ನೀವು ಕೇಳಿ ತಗೋಬೇಕು ಮೆಡಿಕಲಲ್ಲಿ. ಇದರ ಬೆಲೆ ಬಂದು ಏಳ್ನೂರ ಐವತ್ತು. ಇದು ಬಂದು ಟ್ಯಾಬ್ಲೆಟ್ ಈ ಥರ ಇರುತ್ತೆ, ಈ ಥರ ಇರುತ್ತೆ ಟ್ಯಾಬ್ಲೆಟ್, ಬಿಳಿ ಬಣ್ಣದಲ್ಲಿರುತ್ತೆ. ತಗೊಳ್ಳೋದ್ರಿಂದ ಮೈಯಲ್ಲಿರೋಂಥ ತುರಿಕೆ ವಾಸಿ ಆಗುತ್ತೆ. ತುಂಬ ಜನಗಳಿಗೆ ಅದು ವಾಸಿಯಾಗಿರಲ್ಲ, ಮೈಯೆಲ್ಲ ಹರಡ್ಕೊಂಡಿರುತ್ತೆ ಮಳೆಗಾಲದಲ್ಲಿ, ಮತ್ತು ಅದರಿಂದ ತುಂಬ ತೊಂದರೆ ಕೂಡ ಆಗುತ್ತೆ. ಅದು ಜನರಿಂದ ಜರನಿ ಜನರಿಗೆ ಹರಡೋ ಸಾಧ್ಯತೆಯೂ ಕೂಡ ಇದೆ. ಯಾಕಂದರೆ ನನಗೆ ಗೊತ್ತಿದೆ, ನನಗಾಗಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ತಗೊಳ್ಳಿ. ಏನು ಸೈಡ್ ಎಫೆಕ್ಟ್ಸ್ ಇಲ್ಲ ಇದು. ಇದು ತಗೊಳ್ಳೋದ್ರೆ ಏನೇನು ಸೈಡ್ ಎಫೆಕ್ಟ್ ಆಗುತ್ತಾ ಆ ಥರ ಏನಿಲ್ಲ. ಇದು ಡಾಕ್ಟ್ರೇ ಕೊಟ್ಟಿರೋಂಥ ಟ್ಯಾಬ್ಲೆಟ್ ಇದು. ನಾನು ತಿಂದಿದ್ದೀನಿ, ನಾನೇ ಸಾಕ್ಷಿ ಇದಕ್ಕೆ. ಮತ್ತು ಇದು ವಾಸಿಯಾಗಿದ್ದ ಕೂಡ ನನ್ನ ಮೈಯಲ್ಲಿ ಇದ್ದಂಥ ಗಾಯಗಳೆಲ್ಲ ವಾಸಿಯಾಗಿದೆ. ಮತ್ತು ಇದು ಏನು ಕ್ರೀಮ್ ಹಾಕಬೇಕು ಅಂತ ಹೇಳಿದ್ರೆ, ನೀವು ಒಳ್ಳೆ ಕ್ರೀಮ್ ಯಾವುದನ್ನು ತಗೊಂಡು ಹಾಕ್ಕೋಬೋದು. ಇಲ್ಲ ಮೇಡಮ್, ನಾವು ಹಾಕಿದ ಕ್ರೀಮಲ್ಲಿ ವಾಸಿ ಆಗ್ತಾಯಿಲ್ಲ, ಈ ಟ್ಯಾಬ್ಲೆಟ್ ತಗೊಂಡ್ರೂ ಕ್ರೀಮ್ ಹಾಕಿ ವಾಸಿಯಾಗಿಲ್ಲ ಅಂತ ಹೇಳಿದಾಗ, ಆ ಮಾರ್ಕ್ಸ್ ಹೋಗಿಲ್ಲ, ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ, ಅದು ಹೋಗಿಲ್ಲ ಅಂದರೆ ಆ ಮೈಯಲ್ಲಿರುವಂಥ ಚರ್ಮದಲ್ಲಿರುವಂಥ ಗಾಯಗಳು, ಕಪ್ಪಗಿರುವಂಥ ಕಲೆಗಳು ವಾಸಿಯಾಗೋಕ್ಕೆ ನೆಕ್ಸ್ಟ್ ನಾನು ನಿಮಗೆ ಮನೇಲಿ ಯಾವ ಥರ ಮದ್ದು ಮಾಡ್ಕೋಬೇಕು, ಬರೀ ಎರಡೇ ವಸ್ತುವಿಂದ ಯಾವ ಥರ ಮನೆ ಮದ್ದು ಮಾಡಿಕೊಂಡು ಅದನ್ನು ಹಾಕ್ಕೊಂಡ್ರೆ ಮೈಯಲ್ಲಿದ್ದಂಥ ತುರಿಕೆಯ ಕಲೆ ಹೋಗುತ್ತೆ ಅನ್ನೋದಕ್ಕೆ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಹಾಕ್ತೀನಿ. ಫಸ್ಟಿಗೆ ನೀವು ಇದನ್ನು ತಗೊಳ್ಳಿ, ಯಾರಿಗೆಲ್ಲ ಇದೆ ಅನ್ನೋರು ಇದು ತಗೊಳ್ಳಿ. ಸಪೋಸ್ ನಿಮಗಿಲ್ಲ ಅಂದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಗಾದರೂ ಪ್ರಾಬ್ಲಮ್ಸ್ ಇದ್ದರೆ, ಇಲ್ಲ ನಿಮ್ಮ ಮನೇಲಿ ಯಾರಿಗಾದರೂ ಪ್ರಾಬ್ಲಮ್ಗಳಿದ್ದರೆ ಇದನ್ನು ತಗೊಬಂದು ತಿಂದರೆ ವಾಸಿಯಾಗುತ್ತೆ. ಮಕ್ಳಿಗೆ ಕೊಡಬೇಡಿ, ಹದಿನಾರು ವಯಸ್ಸಿನ ಮೇಲ್ಪಟ್ಟವರಿಗೆ ಮಾತ್ರ ಇದು, ಮಕ್ಕಳಿಗಲ್ಲ. ದಯಮಾಡಿ ಮಕ್ಕಳಿರೋರು ಮಕ್ಕಳಿಗೆ ಕೊಡಬೇಡಿ, ಇದು ಮಕ್ಕಳಿಗಲ್ಲ, ವಯಸ್ಸು ಹದಿನಾರು ಹದಿನೆಂಟರ ಮೇಲೆ ಇರೋರಿಗೆ ಮಾತ್ರ. ಧನ್ಯವಾದಗಳು ಬಂಧುಗಳೇ, ನೀವು ನೋಡಿದ್ದೀರಂತ ಭಾವಿಸ್ತೀನಿ. ಮತ್ತು ನೀವು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ.